ಹಾಯ್, ಹೆಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇದು ನಾವು ನಿನ್ನೆ ರಾತ್ರಿ ಊಟಕ್ಕೆ ಅಂದರೆ ಡಿನ್ನರ್ಗೆ ಹೋದಂತಹ ವ್ಲಾಗ್ ಆಗಿರುತ್ತೆ. ಸೊ ದೇಸಿ ಮಸಾಲ ಅಂತ ಇದೆ ಎಚ್ ಬಿ ಆರ್ ಲೇಔಟಲ್ಲಿ. ಸೊ ಅಲ್ಲಿಗೆ ಹೋದ್ವಿ. ಯಾಕೆ ಹೋದ್ವಿ ಏನು ಅನ್ನೋದನ್ನು ಮುಂದೆ ನಿಮಗೆ ಸಹ ಗೊತ್ತಾಗುತ್ತೆ. ಸೊ ನೋಡಿ, ಇದೇ ದೇಸಿ ಮಸಾಲ. ಸೊ ಹೇಗಿರುತ್ತೋ ಏನೋ ಅಂತ ಅಂದ್ಕೊಂಡಿದ್ವಿ ನಾವು. ಯಾಕಂತ ಹೇಳಿದ್ರೆ ಇಲ್ಲಿ unlimited food, vegetarian, so veg food unlimited. ಇಲ್ಲಿ ನಾನು, ನಮ್ಮ ದೊಡ್ಡ ನಾದಿನಿ, ರಾಘು ಎಲ್ಲರೂ ಸಹ ಕೂತು ವೆಯ್ಟ್ ಮಾಡ್ತಾಯಿದ್ವಿ. ಸೊ ಯಾಕಪ್ಪ ವೆಯ್ಟು ಅಂತ ಹೇಳಿದ್ರೆ, ಇವತ್ತು ನಮ್ಮ ಚಿಕ್ಕ ನಾದಿನಿಯ ಯಜಮಾನರು ಬರ್ತಡೇ ಇತ್ತು. ಅಂದರೆ ಅವ್ರ ಹೆಸರು ರಘುನಾಥ್ ಬಾಬಾಜಿ ಅಂತ. ಅವರ ಒಂದು ಹುಟ್ಟುಹಬ್ಬ ಇತ್ತು. ಸೊ ಕೇಕ್ ಕಟಿಂಗ್ಗೆ ಹಾಗೆ ಊಟಕ್ಕೆ ಆಚೆ ಹೋಗಿದ್ವಿ. ಸೊ ನೋಡಿ, ಇಲ್ಲಿ ಜೊತೆಗೆ ಕೇಕ್ ಕಟ್ ಮಾಡ್ತಾಯಿದ್ವಿ. ಎಲ್ಲ ಸಾಂಗಲ್ಲಿ ಬಂತು ಹ್ಯಾಪಿ ಬರ್ತ್ಡೇ ಸಾಂಗು. ಸೊ ಹೋಟ್ಲಲ್ಲಿ ಇರೋರೆಲ್ಲ ನೋಡಿದ್ರಲ್ವ. ಸೊ ಅದನ್ನು ನಾನು ನಮ್ಮ ಮನೆಯವರಿಗೆ ತೋರಿಸ್ತಾ ಇದ್ದೆ. ನಮ್ಮ ಮನೆಯವ್ರಿಗಂತೂ ಯಾವಾಗ ನೋಡು ಕಾಲು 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 ಕಾಲಲ್ಲೇ ಬಿಸಿ ಇರ್ತಾರೆ. ಸೊ ಚೀಕುನು ಸಹ ಹ್ಯಾಪಿ ಬರ್ತ್ಡೇ ವಿಶ್ ಮಾಡಿಕೊಂಡು ಎಲ್ಲರೂ ಸಹ ಕೇಕ್ ಕಟ್ಟಿಂಗ್ನ ಮುಗಿಸಿದ್ವಿ. ಸೊ ನೋಡಿ, ಕೇಕು ಸಹ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಈಗ ಎಲ್ಲನೂ ಸಹ ಸೆಲೆಬ್ರೇಷನ್ ಮುಗೀತು. ಸೊ ಸೋಮವಾರ ಬೇರೆ ಬಿದ್ದುಬಿಟ್ಟಿತ್ತಲ್ವ, ವೆಜಿಟೇರಿಯನ್ ಆಗಿರೋದ್ರಿಂದ ಪ್ಯೂರ್ ವೆಜ್ ಹೋಟ್ಲು ಹುಡ್ಕೊಂಡು ಗೂಗಲಲ್ಲಿ ಸರ್ಚ್ ಮಾಡಿಕೊಂಡು ನಾವು ಹೋದಂತಹ ಪ್ಲೇಸ್ ಇದು ದೇಸಿ ಮಸಾಲ. ತುಂಬ ಅಂದರೆ ತುಂಬ ಹಾಂ ಫಸ್ಟ್ ಏನಪ್ಪ ಹೇಗಿರುತ್ತೋ ಏನೋ, ಹೋಗೋದಾ ಬೇಡವಾ ಅಥವಾ ನಾರ್ಮಲ್ ಹೋಟ್ಲಿಗೆ ಹೋಗೋದಾ ಅಂತ ಅಂದ್ಕೊಂಡು ಇದ್ವಿ. ಸೊ ಕೊನೆಗೆ ಇಲ್ಲ, ಇಲ್ಲಿಗೆ ಹೋಗೋಣ ಚೆನ್ನಾಗಿದೆ ಅಂತ ಹೇಳಿ ಹೊರಟ್ವಿ ನಾವು. ತಕ್ಷಣ ಜ್ಯೂಸ್, welcome juice ಥರ ಕೊಟ್ಟರು. ಜ್ಯೂಸ್ ಏನು ನಮಗೇನು ಅಷ್ಟು ಇಷ್ಟ ಆಗಿಲ್ಲ. ಸೊ ಅದು ಬಿಟ್ಟರೆ ಎಲ್ಲನೂ ಓಕೆ ಇತ್ತು. ಸೊ ಜ್ಯೂಸ್ ಒಂದು ಬಿಟ್ಟರೆ ಎಲ್ಲನೂ ಸಹ ಸೂಪರಾಗಿತ್ತು. ಕೊನೆಗೆ ಕೇಕ್ ಕಟಿಂಗು ಮುಗೀತು. ಎಲ್ಲರೂ ಸಹ ಕೇಕ್ನ ಟೇಸ್ಟ್ ಮಾಡಿಕೊಂಡು ಊಟನ ಶುರು ಮಾಡ್ಕೊಂಡ್ವಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ವೆಜಿಟೇರಿಯನ್ಗೆ ಹೋಗಿ ಊಟ ಮಾಡಬೇಕು, ವೆಜ್ಗೆ ದುಡ್ಡು ಕೊಡಬೇಕು ಅಂದರೆ ಎಲ್ಲೋ ಒಂದು ಕಡೆ ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ಸಹ ಇರಲಿ, ಬರ್ತಡೇ ದಿನ ಸೆಲೆಬ್ರೇಟ್ ಮಾಡಿದ್ರೇ ಅದು ಬರ್ತಡೇ ನನ್ನ ಪ್ರಕಾರ. ಬೇರೆ ದಿನ ಸೆಲೆಬ್ರೇಟ್ ಮಾಡಿದ್ರೆ ಅದು ಅಷ್ಟು ಮಜಾ ಇರೋಲ್ಲ. ಸೊ ಅದಕ್ಕೋಸ್ಕರ ಎಲ್ಲ ಬರ್ತಡೇ ದಿನವೇ ನಾವು ಹೋಗಲೇಬೇಕು ಅಂತ ಹೇಳಿ ಹೋದ್ವಿ. ನೋಡಿ, ಇದು ಸೂಪ್ ಕುಡಿತಾ ಇದ್ದೀವಿ ನಾವು. ಸೂಪು ಸಹ ಚೆನ್ನಾಗಿತ್ತು, ಬಟ್ ಕಡಲೆಪುರಿ ಹಾಕ್ಕೊಂಡು ಕುಡಿಯುವಂಥ ಸೂಪ್ ಇದು. ಸೊ ಓಕೆ, ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇದಂತೂ ಅಲ್ಟಿಮೇಟ್ ಆಗಿತ್ತು ಬೇಬಿಕಾರ್ನ್ ಮಂಚೂರಿ ಅದು. ಸೊ ಅದು ಎಷ್ಟು ಪ್ಲೇಟ್ಗಳು ತಿಂದ್ಬಿಟ್ಟಿದ್ದೀವೋ ಎಲ್ಲ ಗೊತ್ತಿಲ್ಲ. ಸೊ ಹೇಳೋದ್ನೆಲ್ಲ ಏನೇ ತೊಗೊಂಡ್ರು ಸಹ ಅನ್ಲಿಮಿಟೆಡು. ಹಾಗೆ ಇದು ಪನ್ನೀರು ಇದನ್ನು ಸಹ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬಟ್ ಎಲ್ಲದಕ್ಕಿಂತ ಬೇಬಿಕಾರ್ನ್ ಮಂಚೂರಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಜೊತೆಗೆ ರೋಟಿ, ರೋಟಿ ಜೊತೆಗೆ ಇದ್ದಂತಹ ಗ್ರೇವಿ ಪ್ರತಿಯೊಂದೂ ಸಹ ಚೆನ್ನಾಗೇ ಇತ್ತು. ಸೊ ನೋಡಿ, ಈ ರೀತಿ ಎಲ್ಲ ಊಟ ಮಾಡಿಕೊಂಡು ಕುತ್ಕೊಂಡ್ವಿ. ಆಮೇಲೆ ವಾತಾವರಣವೂ ಸಹ ಅಲ್ಲಿ ಅಷ್ಟೇ ಚೆನ್ನಾಗಿತ್ತು. ಯಾವುದೇ ರೀತಿ ಗಜಿಬಿಜಿ ಗಜಿಬಿಜಿ ಇಲ್ಲ, ಸೌಂಡ್ ಇಲ್ಲ, ಆ ಥರ ಆರಾಮಾಗಿತ್ತು. ಸೌಂಡ್ ಅಂದರೆ ನಮ್ಮ ಫ್ಯಾಮಿಲಿ ಸೌಂಡೇ ಇತ್ತು ಅಂತಲೇ ಹೇಳ್ಬೋದು. ಸೊ ಸೆಂಟ್ರಲ್ ಬೇರೆ ಕೂತ್ಬಿಟ್ಟಿದ್ದೀವಿ ನಾವು. ಸೊ ಬನ್ನಿ, ಏನೇನು ಫುಡ್ ಇತ್ತು ಅನ್ನೋದನ್ನು ತೋರಿಸ್ತೀನಿ. ಮೊದಲಿಗೆ ಹೋದಂಗೆ ಈ ರೀತಿ ಸೂಪು, ಬಿಸಿ ಬಿಸಿ ಸೂಪ್ ಇತ್ತು. ಸೊ ನೋಡಿ, ಸೂಪ್ ಇದೆಲ್ಲ ಚೆನ್ನಾಗಿತ್ತು, ಟೇಸ್ಟ್ ಚೆನ್ನಾಗಿತ್ತು. ಬಟ್ ಕಡಲೆಪುರಿ ಹಾಕೊಂಡು ತಿನ್ನುವಂತಹ ಸೂಪ್ ಇದು. ಸೊ ಅದು ನೂಡಲ್ಸು, ಕೊನೆಗೆ ಪನ್ನೀರ್ ಮಸಾಲ, ಮತ್ತು ಅದು ವೆಜ್ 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 ಕುರ್ಮಾ, ಅದು ಪಕ್ಕದಲ್ಲಿರೋವಂಥದ್ದು ವೆಜ್ ಕುರ್ಮಾ. ಸೊ ಅದ್ರ ಜೊತೆಗೆ ಬಿಸಿಬೇಳೆಬಾತು, ಇದು ಬೇರೆ ಗ್ರೇವಿಗಳಿದು, ಸಾರಿ <laughs> ಗ್ರೇವಿಗಳದು. ಇದು ಎರಡು, ಒಂದು ಬಿಸಿಬೇಳೆಬಾತು, ಇನ್ನೊಂದು ಪಲಾವ್, ಅದು ಪೀಸ್ ಪಲಾವ್ ಅಂದೆ. ಒಂದು ಮೊಸರನ್ನ, ಮೊಸರು ಬಜ್ಜಿ, ಹಾಗೆ ಇದೊಂದು ಪಲಾವು. ಸೊ ಅದು ಚಟ್ನಿ, ರೆಡ್ ಚಟ್ನಿ ಅಂತಾರಲ್ಲ ಆ ರೀತಿ. ಸೊ ಅನ್ನ, ರಸಮು, ಜಾಮೂನ್ ನೋಡಿ ಹೇಗಿದೆ, ಬಿಸಿ ಬಿಸಿ ಜಾಮೂನ್ ತುಂಬ ಚೆನ್ನಾಗಿದೆ ಅಲ್ಲ, ಟೇಸ್ಟಿಯಾಗಿತ್ತಂತೆ. ಸೊ ಜಾಮೂನ್ ಒಂದು ಕಡೆ ಜಾಮೂನ್ ಮುಗಿದ್ಮೇಲೆ ಈ ಕಡೆ ಫುಲ್ಲು ಸಲಾಡ್ಗಳು, ಎಲ್ಲ ರೀತಿಯಾದಂತಹ ವೆಜಿಟೇಬಲ್ ಸಲಾಡ್ ಸಹ ಇತ್ತು ನೋಡಿ. ಕುಕುಂಬರ್ ಆಗಿರ್ಬೋದು, ಬೀಟ್ರೋಟ್ ಆಗಿರ್ಬೋದು, ರ್ಯಾಡಿಶ್ ಅಂದರೆ ಮೂಲಂಗಿ, ಪಪ್ಪಾಯ, ಸೌತೆಕಾಯಿ, ಈರುಳ್ಳಿ ಎಲ್ಲನೂ ಸಹ ಇತ್ತು. ಜೊತೆಗೆ ಚಾಟ್ಸು ಸಹ ಇತ್ತು ನೋಡಿ, ಪಾನಿಪುರಿ, ಮಸಾಲೆ ಪುರಿ, ಹಾಗೆ ಸೇವ್ ಪುರಿ, ಅದ್ರ ಜೊತೆಗೆ ವಡಾಪಾವು ಎಲ್ಲನೂ ಸಹ ಇತ್ತು. ಸ್ವೀಟ್ ನೋಡಿ, ಇದೊಂದು ಸ್ವೀಟು, ಐಸ್ ಕ್ರೀಮು. ನಾವು ವಡಾಪಾವು ತೊಗೊಂಡ್ವಿ. ಹಾಗೆ ಇದು ಆರನೇ ತಾರೀಕು, ನಾವು ಏಳನೇ ತಾರೀಕಲ್ಲಿ ಹೋಗಿದ್ದು. ಆರನೇ ತಾರೀಕು ಆದಂತಹ ಇನ್ಸಿಡೆಂಟ್ ಬರ್ತಿದ್ದಾರೆ. ಪಾಪ ಯಾರೂ ಫುಡ್ನ ವೇಸ್ಟ್ ಮಾಡಬೇಡಿ, ಪ್ರಪಂಚದಲ್ಲಿ ಎಷ್ಟೋ ಜನ ಫುಡ್ಡಿಗೆ ಕಾಯ್ತಾ ಇದ್ದಾರೆ. ಅಂಥದ್ರಲ್ಲಿ ನಾವು ನಿನ್ನೆ ಇಪ್ಪತ್ತೈದು ಕೆ ಜಿ ಫುಡ್ ವೇಸ್ಟ್ ಆಗಿದೆ. ಸೊ ಪ್ರತಿಯೊಬ್ಬರು ಅನ್ಲಿಮಿಟೆಡ್ ಅಂತ ತೊಗೊಂಡು ವೇಸ್ಟ್ ಮಾಡಬೇಡಿ ಅಂತ ಹೇಳಿ ಬೋರ್ಡ್ಗಳನ್ನ ಹಾಕಿದರು. ಅದು ನಿಜ ಅಲ್ವಾ, ಸುಮ್ಮನೆ ಅನ್ಲಿಮಿಟೆಡ್ ಫುಡ್ಡು ಅಂತ ತೊಗೊಳ್ಳೋದು, ಖಾಲಿ ಮಾಡಿ ಹೊಟ್ಟೆನ ಅಲ್ಲ ವೇ ಫುಡ್ಡನ್ನ ವೇಸ್ಟ್ ಮಾಡೋದು ತಪ್ಪೇ ಅಲ್ವಾ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು, ಬರ್ತಡೇ ವ್ಲಾಗ್, ನಮ್ಮ ರಘುನಾಥ್ ಬಾವಾಜಿಯವ್ರದ್ದು ಬರ್ತಡೇ ವ್ಲಾಗ್ ಆಗಿರುತ್ತೆ. ಸೊ ಎಲ್ಲರೂ ಸಹ ಖುಷಿಯಾಗಿ ಇಷ್ಟಪಟ್ಟಿರ್ತೀರ ಅಂತ ಭಾವಿಸ್ತಾ ಈ ಒಂದು ವ್ಲಾಗ್ ಈ ಒಂದು ಪಿಕ್ಚರೊಂದಿಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನಿಮ್ಮೆಲ್ರಿಗೂ ಸಿಗ್ತೀನಿ. ದೇಸಿ ಮಸಾಲ ಎಚ್ ಬಿ ಆರ್ ಲೇಔಟಲ್ಲಿದೆ, ತುಂಬಾ ಚೆನ್ನಾಗಿದೆ. ಹೋಗಿ ಟೂ ನೈಂಟಿ ನೈನ್ ರುಪೀಸ್ ಕೊಟ್ಟು ಊಟ ಮಾಡಿ ಒಂದು ಡಿನ್ನರ್ನ ಎಂಜಾಯ್ ಮಾಡಿ ಅಂತ ಹೇಳ್ತಾ, love you all, tata, take care, bye.